ನಾವೆಲ್ಲರೂ ಕೂಡ ಒಂದು ಸಾಮಾಜಿಕ ನ್ಯಾಯವನ್ನು ಒದಗಿಸಬೇಕು ಅಂತ ಹೇಳಿ ನಮ್ಮ ಅಧ್ಯಕ್ಷರು ತಿಪ್ಪಣ್ಣರಾಗಿರ್ಬೋದು, ಈ ಸಂದರ್ಭದಲ್ಲಿ ಅವ್ರನ್ನ ನೆನೆಸ್ಕೋಬೇಕು ನಾವು, ಪ್ರೇಮಣ್ಣರಾಗಿರ್ಬೋದು, ನಮ್ಮ ಕೊಟ್ಟಿ ಮಂಜು ಅವರಾಗಿರ್ಬೋದು, ಇವ್ರ ಸಮ್ಮುಖದಲ್ಲಿ ಎಲ್ಲರೂ ಏನು ಮಾಡಿದ್ರು, ಒಂದು ಕಮಿಟಿಯನ್ನು ಮಾಡಿಕೊಂಡು ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡಿ ಆ ನಿಟ್ಟಿನಲ್ಲಿ ಗೆಲುವನ್ನ ಯಶಸ್ಸನ್ನ ಕಂಡ್ರು. ತದನಂತರ ಅಧ್ಯಕ್ಷೀಯ ಚುನಾವಣೆಯನ್ನ ಮಾಡುವಂತಹ ಸಂದರ್ಭ ಬಂದಾಗ ಅವಾಗಲೂ ಕೂಡ ಇಲ್ಲಿ ಯಾರೂ ಕೂಡ ಕಿತ್ತಾಟ ಮಾಡೋದು ಬೇಡ, ಇರುವ ಅಧಿಕಾರವನ್ನ ಸದುಪಯೋಗ ಪಡಿಸಿಕೊಂಡು ಸಂಘವನ್ನ ಅಭಿವೃದ್ಧಿಯ ನಿಟ್ಟಿನಲ್ಲಿ ಕೊಂಡೊಯ್ಬೇಕು ಅಂತ ಹೇಳಿ ಸರ್ವಾನುಮತದಿಂದ ಒಮ್ಮತದಿಂದ ನಿನ್ನೆ ಈ ಸಭೆಯಲ್ಲಿ ನಿರ್ಧಾರ ಮಾಡಿದಂತೆ ಅಧ್ಯಕ್ಷರಾಗಿ ಕೆ ಕೆ ಪಾಳ್ಯಕ್ಕೆ ಅದು ಒಂದು ಕುಗ್ರಾಮ, ಇಲ್ಲಿವರೆಗೆ ಅವಕಾಶಗಳು ಸಿಕ್ಕಿಲ್ಲ ಅಂತೇಳಿ ನಾವು ಕೂಡ ಆ ಸಂದರ್ಭದಲ್ಲಿ ಕೇಳ್ಕೊಂಡಾಗ 9 ಗ್ರಾಮದ ಎಲ್ಲರೂ ಮುಖಂಡರು ಸಾರ್ವಜನಿಕರು ಒಪ್ಪಿ ನಮಗೆ ಪ್ರಥಮ ಬಾರಿಗೆ ಅಧ್ಯಕ್ಷೀಯ ಸ್ಥಾನವನ್ನ ಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಮೊದಲನೇದಾಗಿ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಆಭಾರಿಯಾಗಿರ್ತೇನೆ. ಅದ್ರ ಜೊತೆಗೆ ಉಪಾಧ್ಯಕ್ಷರಾಗಿ ಇದೇ ಯಂಜಲಗೆರೆ ಗ್ರಾಮದ ನರಸಿಂಹಯ್ಯನವರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ಸರ್ವಾನುಮತದಿಂದ ಎಲ್ಲರೂ ಕೂಡ ಸೇರ್ಕೊಂಡು 12 ಜನ ನಿರ್ದೇಶಕರು, ಯಾರೂ ಭೇದ ಭಾವ ಇಲ್ಲ ಇಲ್ಲಿ, ಎಲ್ಲರೂ ಕೂಡ ರೆಪ್ರೆಸೆಂಟ್ ಮಾಡಿ ಅವರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವ್ರಿಗೂ ಕೂಡ ಅವ್ರ ಪರವಾಗಿ ಎಲ್ಲರಿಗೂ ಕೂಡ ಧನ್ಯವಾದವನ್ನ ಈ ಸಂದರ್ಭದಲ್ಲಿ.
ಸಹಕಾರ ಸಂಘದಲ್ಲಿ ನಾವು ಏನೇನು ಮಾಡ್ಬೋದು, ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕಂತ ಒಂದು ಚಿಂತನೆಗಳನ್ನು ಮಾಡೋಕ್ಕೆ ಅನುಭವ ಬೇಕಾಗುತ್ತೆ. ಅನುಭವದ ನಿಮಗೆ ಕೊರತೆಗಳಾದರೆ ಎಲ್ಲ ಕಡೆ ಹಿಂಗೆ ಹೋಗ್ಬೋದು, ಯಾವ್ಯಾವ ಸೊಸೈಟಿಗಳು ಹೆಂಗಿದ್ದಾವೆ ಏನಿದ್ದಾವೆ, ಅವ್ರು ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ ಅನ್ನೋ ಅನುಭವನ ನೀವು ಎಲ್ಲರೂ ಈ ಸಮಯದಲ್ಲಿ ನೀವು ತಗೊಂಡು ಆ ರೀತಿಯ ಸಂಘನ ಅಭಿವೃದ್ಧಿ ಪಡಿಸೋದಕ್ಕೆ ನೀವೆಲ್ಲ ಪ್ರಯತ್ನ ಮಾಡ್ತೀರಾ. ಏನು ಕೊಡ್ಬೋದು ಅಂದರೆ ಗೊಬ್ಬರ ಕೊಡ್ಬೋದು, ಬೀಜ ಕೊಡ್ಬೋದು, ಔಷಧಿಗಳು ಕೊಡ್ಬೋದು, ಇನ್ನೊಂದು ಸಹಕಾರ ಸೆಕ್ಟರಲ್ಲಿ ಆಗ್ತಕ್ಕಂಥ ಸಣ್ಣ ಪುಟ್ಟ ಕೆಲಸಗಳು ಎಲ್ಲ ಇರ್ತವೆ. ನಿಮ್ಮ ಇನ್ನು ನೀವೆಲ್ಲ ಹೋಗಿ ಈಗ ಮೈಕ್ರೋ ಫೈನಾನ್ಸ್ ಅಂತ ಅದಂತೆ ಇದಂತೆ ಅಂತ ಜನ ಎಲ್ಲ ಬಿದ್ದು ಹಾಳಾಗಿ ಹೋಗ್ತಾರೆ, ಡಬ್ಬಲ್ ಬಡ್ಡಿ ಇಂಟ್ರೆಸ್ಟ್ ಕಟ್ಟಿ ಅಧ್ವಾನ ಆಗ್ತಾಯಿದ್ದಾರೆ. ಅಂಥ ಸಮಯದಲ್ಲಿ ನೀವು ಸಹಕಾರ ಸಂಘದಿಂದ ನೀವೆಲ್ಲರಿಗೂ ಈ ಬಾಬಾ ಅವ್ರು ಹೇಳ್ದಂಗೆ ಎಲ್ಲ ಪಾಣಿ ಹುಡುಕಿ ಪಾಣಿ ಮಾಡಿಸ್ಕೊಟ್ಟು ಅವ್ರಿಗೇನಾದ್ರು ಇದ್ದು ಸಹಕಾರ ಸಂಘದಲ್ಲಿ ಸರಳ ಬಡ್ಡಿ, ಏನು ಕಡಿಮೆ ಬಡ್ಡಿ ಇರ್ತೈತೆ. ಏನು ಈಗ ನೋಡಿ, ಇವಾಗ ಏನು ಹೇಳಿದಾರೆ, ಈಗ ಸುಮ್ಮನೆ ರಿನ್ಯೂವಲ್ ಮಾಡ್ಕೊಂಡು ಹೋದರೂ ಸಾಕು, ಎಂದೋ ಕಟ್ಬೇಕು. ಇವಾಗ ಜೀವನಾಂಶ ಕಟ್ಟಿ ನಾವೆಲ್ಲ ಅರ್ಧ ಬಡ್ಡಿ ಕಟ್ಟಿ ಜೀವನ ರೈತರು ಹಾಳು ಮಾಡ್ಕೊಳ್ಳೋದ್ರಿಂದ ಇಂತಿಂಥ ಸಂಘ ಸಂಸ್ಥೆಗಳಿಗೆ ಸಾಲ ತಗೊಂಡ್ರೆ ತುಂಬ ಅಭಿವೃದ್ಧಿ ನೀವು ಆಗ್ತೀರಾ, ಟೈಮ್ ಸಿಗುತ್ತೆ, ಸಾಲ ನಿಧಾನವಾಗಿ ಕಟ್ಕೊಂಡು ಹೋಗ್ಬೋದು. ಅಂಥ ಸಂದರ್ಭ ಅಂದರೆ ಅದು ಸರ್ಕಾರಗಳು ಮನ್ನಾ ಮಾಡ್ತಕ್ಕಂಥ ಅವಕಾಶಗಳಿರ್ತವೆ. ಅಂಥ ಉಪಯೋಗನ ರೈತರಿಗೆ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ.
20 ವರ್ಷದಿಂದ ಬರೇ 8 ಜನ ಡೈರೆಕ್ಟ್ರನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ತುಂಬ ಕಷ್ಟ ಆಗಿತ್ತು, ಎಲಿಜಿಬಲ್ ಇರಲಿಲ್ಲ. ಕಾರಣ ಏನಂದರೆ ಅವಾಗೆಲ್ಲ ಸಾಲ ಕಟ್ಟಿ ರಿನ್ಯೂವಲ್ ಮಾಡ್ಕೋಬೇಕಾಗಿತ್ತು. ಅದನ್ನು ನಮ್ಮ ಅಧ್ಯಕ್ಷರು ಏನು ಮಾಡಿರು, ಹಂಗೇನೆ ಇಂಟ್ರೆಸ್ಟ್ ಕಟ್ಟಿಸ್ಕೊಂಡು ರಿನ್ಯೂವಲ್ ಮಾಡಂಗೆ ಮಾಡಿರು. ಇವಾಗ 0% ಇಂಟ್ರೆಸ್ಟ್ ಇರೋದ್ರಿಂದ ಹಂಗೆ ರಿನ್ಯೂವಲ್ ಆಗ್ತಾ ಇದ್ದಾವೆ. ಮತ್ತು ಆ ಟೈಮಲ್ಲಿ ಏನಿರೋ ಅಧ್ಯಕ್ಷರು ಟಾಮ್ ಟಾಮ್ ಓಡಿಸಿ ಎಲ್ಲ ಊರುಗಳಿಗೂ ಟಾಮ್ ಟಾಮ್ ಓಡಿಸಿ ಲೋನ್ಗಳು ಕೊಟ್ಟು ಇವತ್ತು ಒಂದು 500 ಚಿಲ್ಲರೆ ಶೇರ್ ಹೋಲ್ಡರ್ಸ್ ಆಗಿ ಸಾಲಗಾರರಾಗಿದ್ದಾರೆ. ತುಂಬ ಅವ್ರದ್ದು ಸಹಕಾರ ಇದೆ.
ಅಧ್ಯಕ್ಷರನ್ನ ಇವತ್ತು ನಾವು ಜ್ಞಾಪನಿಸ್ಕೋಬೇಕಾಗುತ್ತೆ. ಇನ್ನು ಅಭಿವೃದ್ಧಿ ಪಡಿಸ್ಕೊಂಡು ಏನು ಇನ್ನು ನಮ್ಮೂರಲ್ಲಿ ಏನಾಗಿದೆ, ಪಾಣಿಗಳು ಅಪ್ ಟು ಡೇಟ್ ಇಲ್ಲದಕ್ಕೆ ಲೋನ್ಗಳೇ ಆಗಿಲ್ಲ. ಮುಂಚೆ ಪಾಣಿಗಳು ಅಪ್ ಟು ಡೇಟ್
ಹಿಂದಿಂದ ಇಲ್ಲಿ ಉಳಿಸ್ಕೊಂಬಂದಿರೋರು ಭಾಳ ಜನ ಇದ್ದಾರೆ. ನಾವಿವತ್ತು ಇಲ್ಲಿ ಸಂಘ ಇರೋದಕ್ಕೆ ನಮ್ಮ ಪೂರ್ವಿಕರು ಭಾಳ ಕಷ್ಟಪಟ್ಟು ಶ್ರಮಪಟ್ಟು ಉಳಿಸ್ಕೊಂಬಂದಿದ್ದಾರೆ. ಅದನ್ನು ನಾವು ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊತ ಈಗ ಈ ಬಿಲ್ಡಿಂಗ್ ಮಾಡಿದ್ದಾರೆ. ನೆಕ್ಸ್ಟು ಮೇಲೊಂದು ಬಿಲ್ಡಿಂಗ್ ಮಾಡೋಕ್ಕೆ ಏನಾರು ಒಂದು ಉಪಯೋಗ ಮಾಡ್ತಾ ಹೆಚ್ಚೆಚ್ಚು ಸಾಲ ತರೋಕ್ಕೆ, ಯಾರ್ಯಾರ ಮನೇಲಿ ಪಾಣಿಗಳು ಆ್ಯಕ್ಚುಲಾಗಿ ಡಬಲ್ ಡಬಲ್ ಇನ್ನೂ ಆಗಿರಲ್ಲ, ಒಟ್ಟುಗೂಡಿರ್ತದೆ. ಅದೆಲ್ಲ ಡಿವೈಡ್ ಮಾಡಿ ಮಾಡೋ ಕೆಲಸ ನೀವೆಲ್ಲ ಮುಂದೆ ನಿಂತ್ಕೊಂಡು ನಿಮ್ಮ ನಿಮ್ಮ ಊರುಗಳಲ್ಲಿ ಈಗ ಎಲ್ಲ ಊರಿಗೂ ಪ್ರಾತಿನಿಧ್ಯ ಸಿಕ್ಕಿದೆ. ಎಲ್ಲ ಊರಲ್ಲಿ ಮುಂದೆ ಬಿದ್ದು ಅದನ್ನು ಹೇಳ್ಕೊಟ್ಟು, ಹೋದ್ಸಲಿ ಕರೆಕಲಟ್ಟಿಲಿ ಭಾಳ ಜನದ್ದು ಆಗಿರಲಿಲ್ಲ. ಹೋದ್ಸಲಿ ಆಗಿದ್ದ ಮೆಂಬರ್ ಅವರೆಲ್ಲ ಸೇರಿಕೊಂಡು ನಾವೆಲ್ಲ ಸೇರಿಕೊಂಡು ಭಾಳ ಜನದ್ದು ಪಾಣಿಗಳ್ನ ಅವ್ರಿಗೆ ರೆಡಿ ಮಾಡಿಸ್ಕೊಟ್ಟು ಸಾಲ ಎಲ್ಲ ಕೊಡಿಸೋ ವ್ಯವಸ್ಥೆ ಮಾಡಿದ್ದೀವಿ. ಈಗಲೂ ಹಂಗೆ ಮುಂದೆ ಎಲ್ಲ ಥರದ್ದು ವ್ಯವಸ್ಥೆ ಮಾಡೋಕ್ಕೆ ನೀವೆಲ್ಲರೂ ಸಹಕಾರ ಕೊಟ್ಟು, ನಮ್ಮದು ಸಹಕಾರ ಬೇಕಾದರೆ ನಾವು ಪೂರ್ಣವಾಗಿ.
ಅಧ್ಯಕ್ಷರು ಕೂಡ ನಮ್ಮ ಸೊಸೈಟಿಗೆ ವಿಶೇಷವಾಗಿರ್ತಕ್ಕಂಥ ಅನುದಾನಗಳನ್ನು ಕೊಡುವಂಥ ಸಾಧ್ಯತೆಗಳಿದೆ. ಹಾಗಾಗಿ ನೀವು ಪಕ್ಷವನ್ನು, ಜಾತಿಯನ್ನು ಎಲ್ಲವನ್ನು ಮರೆತು ಇರತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರು, ಆಮೇಲೆ ಇಲ್ಲಿ ಹಳಬರು ಕೂಡ ಇದ್ದಾರೆ. ಈಗ ಆಲ್ರೆಡಿ ಸೊಸೈಟಿನಲ್ಲಿ ಕೆಲಸ ಮಾಡ್ಕೊಂಡು ಅವರಿಗೆ ಅವರದೇ ಆಗಿರತಕ್ಕಂಥ ಅನುಭವಗಳಿದೆ. ಅವರ ಅನುಭವಗಳನ್ನು ನೀವು ತಗೊಂಡು ಎಲ್ಲರನ್ನೂ ಕೂಡ ಒಂದೇ ಕುಟುಂಬದ ಸದಸ್ಯರಂತ ತನ್ನ ತೆಕ್ಕೆಯಲ್ಲಿ ಇಟ್ಟುಕೊಂಡು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಣ್ಣರಾಗ್ಬೋದು, ಮೇಲ್ವಿಚಾರಕರಾಗ್ಬೋದು, ಆಮೇಲೆ ನಮ್ಮ ಸೊಸೈಟಿ ಸೆಕ್ರೆಟರಿ, ಇವರೆಲ್ಲರನ್ನೂ ಕೂಡ ಬಳಸಿಕೊಂಡು ಈ ಒಂದು ಸೊಸೈಟಿಯನ್ನು ಮಾದರಿಯಾಗಿ ಇಡೀ ಜಿಲ್ಲೆನೇ ಕೂಡ ಯಂಜಲಗೆರೆ VSS ಅನ್ನೋದು ಒಂದು ಮಾದರಿಯಾಗಿರ್ತಕ್ಕಂಥದ್ದು, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಟೀಮ್ ಇದೆ ಅಂತ ಅನ್ನುವಂಥ ಒಂದು ಸಂದೇಶವನ್ನು ಈ ಯಂಜಲಗೆರೆ VSS ಮುಖಾಂತರ ನೀವು ಜಿಲ್ಲಾ ಮಟ್ಟಕ್ಕೆ ತೋರಿಸ್ಬೇಕಾಗುತ್ತೆ, ಮೆಸೇಜನ್ನು ಕಳಿಸ್ಬೇಕಾಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.